ಈಗ ಮತ್ತೊಂದು ವಿಚಾರ ನಿಮಗೆ ವೆರಿ ವೆರಿ ಇಂಪಾರ್ಟೆಂಟ್. ಏನೇನೆಲ್ಲ ಮಾಡ್ಬಿಟ್ಟು ಹೋಗಿದ್ದಾರೆ, ಹಾಳು ಮಾಡ್ಬಿಟ್ಟವ್ರೆ ಅಂತಂದ್ರೆ ಮನೆನೇ ಮಾರ್ಬೇಕು ಅಂತ ಬಂದ್ಬಿಟ್ಟವ್ರೆ. ನಾನು ಸಮಾಧಾನ ಮಾಡ್ತೀನಿ, ಇಷ್ಟು ಮಾತ್ರ ಮಾಡ್ಕೊಳ್ರಿ ಚೆನ್ನಾಗಿರ್ತೀರಾ ಅಂತ ನಾನು ಭರವಸೆ ಕೊಟ್ಟಿದ್ದೀನಿ, ಓಕೆನಾ? ಸೊ ಅವರ ಜಾತಕ ಪರಿಶೀಲನೆ ಮಾಡಲಾಗಿ ಬುಧ ಸರಿ ಇಲ್ಲ,
ಬಿಡು, ನಾವು ಕೈ ತೊಳ್ಕೊ, ಕೈ ತೊಳ್ಕೊಂಡಿದೀಯಾ?
ಬುಧ not good, ಈಶಾನ್ಯ ಮೂಲಕ ಹಾಳು ಮಾಡ್ಕೊಂತಾರೆ.
ಮುಖ ತೊಳ್ಕೊಬ ಬೈಲಿ
ಕೇತು ಸರಿ ಇಲ್ಲ, ಕೇತು ಅದಕ್ಕೆ ಬ್ಲಾಕ್ ಮಾಡ್ಕೊಂಡಿರೋದು. ಚಂದ್ರ ಸರಿ ಇಲ್ಲ, ಅಗ್ನಿಮೂಲೆ ಬ್ಲಾಕ್ ಮಾಡ್ಕೊಂಡವ್ರೆ.
ಬಾರಪ್ಪ ಇಲ್ಲಿ ಕೈ
ಅರ್ಥ ಮಾಡ್ಕೊಳ್ರಿ, ಇದೆಲ್ಲ ರನ್ನಿಂಗ್ ಅಲ್ಲಿ ಆಗ್ತದೆ. ಏನು ಅಂತಂದ್ರೆ ಇಲ್ಲಿ ನೋಡಿ, ಬಾಗಿಲು cross ಮಾಡ್ಬಿಟ್ಟು, ಓಕೆ, ನೀವು ಮನೆ ಒಳಗಡೆ ಹೋಗ್ರಿ ಹೇಳ್ತೀನಿ.
ಹ್ಞೂ ಕುತ್ಕೊಂತೀನಿ.
ನೋಡಿ ವೀಕ್ಷಕರೇ, ಈ cross ಮಾಡ್ಬಿಟ್ಟು ಸೂರ್ಯ ನೋಡ್ಬೇಕು ಅಂತ ಹೇಳ್ಬಿಟ್ಟು ಡಿಗ್ರಿ ಸೂಪರ್ ಆಗಿದೆ ಮನೆ, ಆದ್ರೂ cross ಮಾಡ್ಬಿಟ್ಟು ಈಶಾನ್ಯ ನೋಡ್ತಾ ಇದ್ದಂತೆ, ಇದು ನೋಡ್ಬೇಕಂತೆ. ಪ್ಲಸ್ ಈ ಕಾರ್ನರು ಈ ಬಾಗಿಲಿಗೆ ಕರೆಕ್ಟ್ ಆಗಿ ಹೊಡಿತಾ ಇದೆ, ಹೊಡ್ತಾ ಬೀಳ್ತಾ ಇದೆ ಅಂತಂದ್ರಾಗೆ ಯಜಮಾನ ಟೋಟಲಿ ಜೀರೋ ಆಗ್ಬಿಡ್ತಾನೆ, ಟೋಟಲಿ ವೀಕ್ ಆಗ್ತಾನೆ ಮಾನಸಿಕವಾಗಿ, ಫೈನಾನ್ಸ್ ಅಲ್ಲಿ ಎಲ್ಲ ರೀತಿಯಿಂದನೂ ಇವರು ಲೋ ಗ್ರೇಡ್ ಬಂದ್ಬಿಡ್ತದೆ. ಎ ಗ್ರೇಡ್ ಅಲ್ಲಿ ಇರೋರು ಡಿ ಗ್ರೇಡ್ ಬರ್ತಾರೆ. ಸಿ ಈ ಕಾರ್ನರು ಯಾವ ರೀತಿ ಹೊಡ್ತಾ ಕೊಟ್ಟಿದೆ ಅಂತಂದ್ರೆ ಇವ್ರು ಎದ್ದೇಳ್ಬಾರ್ದು ಇನ್ನು ಜೀವನದಲ್ಲಿ, ಅಂತ ಕೆಲಸ ಮಾಡಿದೀವಿ, ಸರಿನಾ? ಇನ್ನೊಂದು, ಪುರುಷನೇ ಯಾಕೆ ಈ ತರ ಪ್ರಾಬ್ಲಮ್ ಆಗ್ತದೆ? ಈ ಬಾಗ್ಲು ಏನಾಗಿದೆ ಗೊತ್ತಾ? ಸಿ ಸುಮಾರು ಒಂದ್ ಎರಡೂವರೆ ಮೂರು ಅಡಿ ಇದೆ, ಅಂದ್ರೆ ಇದು ಗೋಡೆಗೆ ಟಚ್ ಆಗ್ತಾ ಇಲ್ಲ. ಇಲ್ಲಿ ಪುರುಷ ಡಿ ಗ್ರೇಡ್ಗೆ ಹೋಗ್ತಾನೆ, ಎ ಗ್ರೇಡ್ ಬರಲ್ಲ, ಗೊತ್ತಾಯ್ತಲ್ಲ? ಇದು ಪುರುಷ ಈ ಈ ಒಂದು ವಾಸ್ಕಲ್ ಏನಿದೆ, ಸ್ತ್ರೀ ಯಜಮಾನಿ ಅವ್ರ ಕಂಟ್ರೋಲ್ ಅಲ್ಲಿ ಇದ್ರು ಸಹ ಏನು ಕಿಸುಕು ಮಿಸ್ಕಾಗ ಆಗ ಮಿಸ್ಕಾಗಲ್ಲ ಇಲ್ಲಿ. ಅಂದ್ರೆ ಏನೆಲ್ಲ ಹಾಳು ಮಾಡಿದ್ದಾರೆ, ಇಂಥ ವಾಸ್ತುರು ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ. ಈಗ ಇಲ್ಲಿ.